ನಾವು ಬರೀ ತೇಗದ ತೋಟನೇ ನೋಡಿದ್ದೀವಿ, ಮತ್ತು ಬರೀ ತೆಂಗಿನ ತೋಟನೇ ನೋಡಿದ್ದೀವಿ. ಆದರೆ ತೆಂಗಿನ ಮಧ್ಯೆ ತೇಗ ಬೆಳೆದಿರೋ ರೈತರು ತುಂಬ ಅಪರೂಪ. ಅದರಲ್ಲಿ ನಾವಿವತ್ತು ಇರೋ ರೈತರು ಕೂಡ ಒಬ್ಬರು. ತೆಂಗಿನ ಮಧ್ಯೆ ತೇಗ ಬೆಳೆದಿದ್ದಾರೆ. ತೆಂಗಿನ ಮರ ಎಷ್ಟು ಸೈಜ್ ಇದೆಯೋ ಅಷ್ಟೇ ಸೈಜು ತೇಗ ಕೂಡ ಇದೆ. ಇನ್ನು ಹಿಂದೆ ಇನ್ನೂ ದೊಡ್ಡ ದೊಡ್ಡ ಮರಗಳಿದ್ದಾವೆ. ಇದು ತುಂಬ ಸಂತೋಷದ ಸಂಗತಿ.
ಆದರೂ ಅಕ್ಕಪಕ್ಕ ರೈತರಿರುವಾಗ ಬೇಲಿ ಹೆಂಚಿಗೆ ದಯವಿಟ್ಟು ಮರಗಳನ್ನ ನೆಡಬೇಡಿ, ಮಧ್ಯದೊಳಗೆ ನಡಿ. ಒಂದು ಪಕ್ಷ ಅಳತೆ ನೀವುಗಳೇ ಒಂದು ಕಪ ಮಾಡ್ಕೊ ಬೇಲಿ ಗೀಲಿ ಹಾಕಬೇಕಾದಾಗ ನೀವು ಬೆಳೆದದ್ದು ಆ ಕಡೆ ಹೋಗ್ಬಿಟ್ರೆ ಆಗ ನಿಮ್ಮ ಮನಸ್ಸಿಗೆ ನೋವಾಗುತ್ತೆ. ಆದ್ದರಿಂದ ನಾನು ಬೆಳೆದಿರೋ ಮರ ಯಾವುದೇ ಬೇಲಿ ಹೆಂಚಲಿಲ್ಲ, ಎಲ್ಲ ಬೇಲಿಯಿಂದ ಒಳಗೆ ಹೆಚ್ಚು ಕಡಿಮೆ ಇಪ್ಪತ್ತಡಿ. ಜೊತೆಗೆ ಇನ್ನೊಂದು, ಈ ಮರಗಳನ್ನ ಕಟಾವು ಒಳಗಡೆ ಇದ್ದುಬಿಟ್ರೆ ಕಳ್ಳಕ್ಕಾಗರೆ ಕಟಾವು ಮಾಡಿ, ಯಾಕೆಂದರೆ ಮಳೆಗಾಲದಲ್ಲೂ ಗಾಡಿ ಒಳಗೆ ಬರೋಕ್ಕಾಗಲ್ಲ, ಏನಿದ್ರು ಗಾಡಿಲೇ ತೊಗೊಂಡು ಹೋಗಬೇಕು. ಮಿನಿಮಮ್ ಏಳು ಅಡಿ ಲಾಂಬೆ ಆಗಬೇಕು, ಗಂಧದ ಮರ ಹತ್ರ ಅಲ್ಲ. ಆದ್ದರಿಂದ ದಯವಿಟ್ಟು ಬೇಲಿ ಅಂಚಲ್ಲಿ ಹಾಕಬೇಡಿ ಅಂತ ನನ್ನ ಒಂದು ಸಲಹೆ. ಎಲ್ಲರೂ ತಮಗೆ ಹೇಗೆ ಅನುಕೂಲವೋ ಹಾಗೆ ಮಾಡ್ಬೋದು. ಯಾಕೆಂದರೆ ಅಕ್ಕಪಕ್ಕದಲ್ಲಿ ಇರೋನ್ಗೂ ನಿಮ್ಗೆ ಡಿಸ್ಪ್ಯೂಟ್ ಬರಬಾರ್ದು, ಆ ಒಂದು ದೃಷ್ಟಿಯಲ್ಲಿ ಹೇಳ್ತೇನೆ.
ಈಗ ನಿಮಗೆ ಪರವಾಗಿಲ್ಲ ಅನ್ಸುತ್ತಾ? ತೆಂಗಿನ ಮರ ತೆಂಗಿನ ಮರ ಪಕ್ಕ ಪಕ್ಕನೇ ಇದೆ. ಆ, ಹೆಂಗೆ ತುಂಬ?
Sir sir can you take in healthy look? ಈ ನೋಡಿ ಪಕ್ಕದ ಗರಿ ನೋಡಿ, ಗರಿ ಹಾಗೆ ಏನು ಅನಿಸ್ತಾ ಇದೆ ನಿಮಗೆ ತೆಂಗಿನ ಗರಿ?
ಹ್ಮ್ ಹ್ಮ್ ಹ್ಮ್
It is in healthy look.
ಚೆನ್ನಾಗಿದೆ ಸರ್.
ಇವತ್ತು ನಿಮಗೆ ಅಲ್ಲಿ ಎಲ್ಲ ಕುಯ್ದಿರೋ ನಿಮಗೇನು ಗೊತ್ತಿಲ್ಲ, ಯಾವುದೋ ಕುಯ್ಕೊಂಡು ಹೋಗ್ಬಿಟ್ಟೆ ಇವತ್ತು ಅದ್ರ ಮೇಲೆ ಇದ್ದಿದ್ದು.
ಫಸಲು ಹಾಂ ಹಾಂ.
ಅವನು ಆರು ಕುಯ್ಲು ಕುಯ್ತಾನೆ ವರ್ಷಕ್ಕೆ, ಏನು ಸರ್, ಎರಡೆರಡು ತಿಂಗ್ಳಿಗೆ ಒಂದ್ಸರಿ.
ಹ್ಮ್ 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 ಹ್ಮ್
ಅದು ನಮಗೆ ಅವನು ನಾಲ್ಕು ಲಕ್ಷ ಮೂವತ್ತು ಸಾವಿರ ಕೊಟ್ಟಿದ್ದಾನಲ್ಲ, ಡೈರಿ ಬೇಕಾದ್ರೆ ನಿಮಗೆ ತೋರಿಸ್ತೀನಿ ಏನಂತ.
ಹ್ಮ್.
ಆದರೆ ಅವನಿಗೆ ಗೊತ್ತಾನೆ, ಇಲ್ಲಾರ ಅವನು ಸುಮ್ಮ ಸುಮ್ಮನೆ ಏನು ದುಡ್ಡು ಕೊಡೋದಲ್ಲ ನಮಗೆ, ಗೊತ್ತಾಯ್ತಾ?
ಹೌದು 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 ಹೌದು.
ಆದ್ದರಿಂದ ಈಗ ಐದು ಅಡಿಕೆದು ಇದು ತೂಕ ಹಾಕೋಕ್ಕೆ ಬರ್ತೀವಲ್ಲ, ನೂರ ನಲ್ವತ್ತಾರು ಆಗಿದೆ. ಹಾಗೇನು ಗೊತ್ತಾ ನಮಗೆ, ಅದಕ್ಕೆ ನನಗೆ ಕೆಲಸ ಕಡಿಮೆ ಮಾಡ್ಕೊಂಡಿದ್ದೀನಿ. ಮಲ್ಚಿಂಗ್ ಜಾಸ್ತಿ ಇದ್ದಷ್ಟು ನಿಮಗೆ ನೀರು ಬೇಡ ಭೂಮಿಗೆ, ಆರಾಮಾಗಿ ತಿರ್ಕೊಂಡಿರಿ.
ಹ್ಮ್ ಹ್ಮ್ ಹ್ಮ್.
ನಾನು ಟೂರಲ್ಲೇ ಇರ್ತೀನಿ, ಗೊತ್ತಾಯ್ತಾ? ಆದ್ದರಿಂದ ನಮ್ಮ ಜೀವನ ಏನೊಂದು ಖುಷಿಯಾಗಿರಬೇಕು. ಇಲ್ಲಿ ಬಂದ ತಕ್ಷಣ ಇಲ್ಲಿ ಒಳಗೆ ನಮ್ಮ ತೋಟ ಬೇರೆ ತೋಟಕ್ಕೆ ಭಾಳ ವ್ಯತ್ಯಾಸ ಇದೆ. ನಾ ಈ ಗಾಳಿನೇ ಒಂಥರ, ಯಾಕೆಂದರೆ ನಾವು ಯಾವುದೇ ವಿಷ ಒಂದು ಔಷಧಿಯಿಂದ ನಾವು ನೋಡೇ ಗೊತ್ತಿಲ್ಲ. ನಾವು ಮ್ಯಾಕ್ಸಿಮಮ್ ಅಂದರೆ ನಾವು ಹುಳಿ ಮಜ್ಜಿಗೆ ಉಪಯೋಗಿಸ್ತೀವಿ. ಹುಳಿ ಮಜ್ಜಿಗೆ ಯಾತಕ್ಕೆ? ಬೂಸ್ಟರ್ಗೆ. ಯಾವುದು ಮ ಸರ್ ನೀವು ಇನ್ನೊಂದು ತೋಟ ನೋಡ್ಬೇಕು, ನಂದು ಇನ್ನೊಂದು ಎಂಟು ಎಕರೆ ತೋಟ ಇದೆ ಬೇರೆ, ಅದರಲ್ಲಿ ಹಣ್ಣಿನ ಗಿಡಗಳು, ಮಾವು ಸರ್ ಮಿಡಿ ಹಾಕಿದ್ದೀನಿ, ಭಾಳ ಒದ್ದಾಡ್ತಾ ಇದ್ದೀನಿ, ಫಸಲು ಬರ್ತಾಯಿಲ್ಲ. ಹೆಚ್ಚು ಕಡೆ ಮೂವತ್ತು ವರ್ಷ ಆಯಿತು. ನನಗೆ ಮಾವಿನ ಮಿಡಿಗಳು ಬಂದುಬಿಟ್ರು ಉಪ್ಪಿನಕಾಯ್ದು.
ಹೌದು, ಗೊತ್ತಾಯ್ತು.
ನನಗೆ ಅಡಿಕೆ ತೋಟವೂ ಬೇಡ, ತೆಂಗಿನ ತೋಟವೂ ಬೇಡ. ಒಂದು ಮರ ಅರವತ್ತು ಸಾವಿರ ಕೊಟ್ಟಿತ್ತು ಸರ್ ಹೋದ ವರ್ಷ. ಅಂಥದ್ದೊಂದು ಮೂವತ್ತು ಮರ ನಾನು ನಾಲ್ಕು ಎಕರೆ ಹಾಕೊಟ್ರೆ ದನ ದನ ಮೇಯ್ಕೊಳ್ಳುತ್ತೆ, ಉಪ್ಪಿನಕಾಯಿ ಅದನ್ನ ಉಪ್ಪು ಹಾಕಿ ಇಟ್ಕೊಂಬಿಟ್ರೆ ವರ್ಷದಲ್ಲಿ ಯಾವ ಟೈಮಲ್ಲಿ ಬೇಕಾದ್ರೂ ಬರ್ಕೋತಾ ಇರೋದು, ಹುಡ್ಕೊಂಬೋದು. ದುಡ್ಡು ಕೊಟ್ಟರೆ ಯಾವ ಮಾವಿನ ಹಣ್ಣು ಬೇಕಾದ್ರೂ ನಿಮಗೆ ಸಿಗುತ್ತೆ.
ದುಡ್ಡು ಕೊಟ್ಟರೆ ಯಾವ ಮಾವಿನ ಹಣ್ಣು ಬೇಕಾದ್ರೆ ಸಿಗುತ್ತೆ.
ಅದು ಅಪ್ಪೆ ಮಿಡಿ ತಳಿನಾ ಸರ್, ಇಲ್ಲ ಬೇರೆ ತಳಿ?
ಹ್ಞೂ, ಅಪ್ಪೆ ಮಿಡಿನೇ.
ಹಾಂ.
ಸಿರ್ಸಿ ಸಾಗರ ಸಿದ್ದಾಪುರ ಕೊನೆಗೆ ಏನು ಕೆಲವೆಲ್ಲ ಮೂವತ್ತು ವರ್ಷ ಆಗ್ಬಿಡು. ಮೊನ್ನೆ ತಾನೇ ನೀವು ಇವ್ರು ಕೇಳಿದ್ದೀರಾ ಸದಾನಂದ ಕಳವೆ ಅಂದ್ಬಿಟ್ಟು?
ಶಿವಾನಂದ್ ಕಳವೆ ಅಂತ.
ಹಾಂ, ಶಿವಾನಂದ ಕಳವೆ ಮೊನ್ನೆ ತಾನೇ ಮಾತಾಡ್ತಾ ಇದ್ದೆ.
ಹ್ಞೂ.
ನಾವೆಲ್ಲ ಭಾಳ ಹಿಂದೆ ಸಾಗರದಲ್ಲಿ ನಮ್ಮ ಹೆಗ್ಡೆ, ಲಕ್ಷ್ಮೀನಾರಾಯಣ ಹೆಗ್ಡೆ ಅಂತ ಅವರಿದ್ರಲ್ಲಿ ಉಪ್ಪಿನ ಒಂದು ಇದಕ್ಕೆ ಸೇರಿಕೊಂಡು ಅಷ್ಟೊತ್ತಿಗಾಗಲೇ ನಾನು ಒಂದು ಸಲ ಊಟನೇ ಮಾಡಾಗಿತ್ತು.
ಹೌದೌದು.
ಅವರೆಲ್ಲ ಈ ಅನಂತನಾಪೆ ಅಂತ ಭಾಳ ಪ್ರಸಿದ್ಧಿ. ನನ್ನ ಹತ್ರ ಒಂದೇ ಗಿಡ ಇರೋದು ಬಹುಶಃ ಈ ಕರ್ನಾಟಕದಲ್ಲೇ ಎಲ್ಲೂ ಇಲ್ವೇನ. ಆದರೆ ಏನು ಹತ್ತು ವರ್ಷಕ್ಕೆ ಕೆಲವು ಒಂದು ಸರಿ ಒಂದೊಂದು ಸ್ವಲ್ಪ ಬಿಡುತ್ತೆ ಅದು ಹಾಗೆ ಅಂತ ಮೊನ್ನೆ ತಾನೇ ಮಾತಾಡೋದು ಅನಂತನ ಅಪ್ಪೆ ಅಂತ.
ಯಾವ ತಳಿ ಹೇಳಿದ್ರಿ ಸರ್ ಅದು? ಹಾಂ ಹಾಂ, ಅನಂತನ ಅಪ್ಪೆ.
ಹಾಂ, ಗಿಡ ಏನು ಈ ನಮಗೆ ಈ ಥರ ಹುಚ್ಚು ಹುಡುಕಿ ಹುಡುಕಿ ಮಾಡ್ಕೊಂಬ ಅಂತ.
ಹಾಂ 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 ಹಾಂ.